Mahabharata ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಧೃಷ್ಟದ್ಯುಮ್ನ ಇವತ್ತು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕೈಯಿಂದ ಜೀವಂತವಾಗಿ ಅವನು ಹಿಂದಿರುಗೋದಿಲ್ಲ. ಯಾಕೆಂದರೆ ಮಿತ್ರ ಬ್ರಹ್ಮ ಗುರುದ್ವೇಷಿ ಅಂತ ಕರೀತಾನೆ. ಇವತ್ತು ಪಾಂಡವರು ಮತ್ತು ಕೃಷ್ಣ ನನ್ನ ಸಾಮರ್ಥ್ಯ ಎಂಥದ್ದು ಅಂತ ನೋಡಲಿ, ಇಡೀ ಯುಗವೇ ಮುಗಿದು ಪ್ರಳಯ ಆಗತ್ತೆ ಅನ್ನೋ ತರಹದಲ್ಲಿ ಇವತ್ತು ಮಾಡ್ತೀನಿ ನಾನು ಕೆಲಸನ ಅಂತ. ದೇವತೆಗಳು ಬರಲಿ, ಗಂಧರ್ವರು ಬರಲಿ, ಅಸುರರು, ರಾಕ್ಷಸರು, ಯಾರೇ ಬಂದರೂ ಇವತ್ತು ನನ್ನನ್ನು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನಲ್ಲಿ ಯಾವ ಅಸ್ತ್ರ ಇದೆ ಮತ್ತು ಅದು ಏನು ಅನ್ನೋದು ಅರ್ಜುನನಿಗೂ ಗೊತ್ತಿಲ್ಲ, ಕೃಷ್ಣನಿಗೂ ಗೊತ್ತಿಲ್ಲ. ಆ ಅಸ್ತ್ರ ಯಾವುದು ಅಂತ ಇವತ್ತು ತೋರಿಸ್ತೇನೆ ಅಂತ ಹೇಳ್ತಾನೆ. ನೀನು ಧರ್ಮಜ್ಞನಾಗಿದ್ದುಕೊಂಡು ರಾಜ್ಯದ ಕಾರಣಕ್ಕಾಗಿ, ಒಂದು ರಾಜ್ಯ ಬೇಕು, ಒಂದು ಭೂಮಿ ಬೇಕು ಅನ್ನುವ ಕಾರಣಕ್ಕಾಗಿ ಸುಳ್ಳು ಹೇಳಿಬಿಟ್ಟಿಯಲ್ಲ, ಎಂಥ ಅಧರ್ಮ ಮಾಡಿದೆ ನೀನು ಅಂತ ಕೇಳ್ತಾನೆ. ನನ್ನ ಗುರುವಿನ ಕೂದಲುಗಳನ್ನು ಹಿಡಿದು ಧೃಷ್ಟದ್ಯುಮ್ನ ಕೊಂದನಲ್ಲ, ಇದನ್ನು ಯಾವ ಕಾರಣಕ್ಕೂ Ashwatthama ಕ್ಷಮಿಸುವುದಿಲ್ಲ ಅಂತ ಹೇಳ್ತಾನೆ ಅರ್ಜುನ.
ಬಿಟ್ಟರೆ ನಾನೇ Ashwatthama ದುಷ್ಟದಮ್ಮನ್ನು ಹೊಡಿತೀನಿ ಅನ್ನೋ ಥರ ಇದೆ ಅದು. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. Mahabharata ರಹಸ್ಯಗಳನ್ನ ನಮಗೆ ಹೇಳ್ಕೊಡೋದಕ್ಕೆ ಜಾಯ್ನ್ ಆಗಿದ್ದಾರೆ Vidwan Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು Ashwatthama ನ ಕ್ರೋಧಾವಿಷ್ಟನಾಗಿರೋ ಒಂದು ದುಃಖ ಮತ್ತು ಕ್ರೋಧ ಎರಡೂ ಸೇರಿಕೊಂಡು ಆತ ಮಾತಾಡ್ತಾ ಇರೋದನ್ನು ನಾವು ಕೇಳಿದ್ವಿ. ಮತ್ತು ಧೃತರಾಷ್ಟ್ರ ತಾನೇನು ಬಯಸ್ತಾ ಇದ್ನೋ ಅದಕ್ಕಿಂತ ಹೆಚ್ಚಿನದು ದೃ Ashwatthama ಕೊಡೋಕೆ ರೆಡಿಯಾಗಿರೋದನ್ನು ಕೂಡ ನೋಡಿದ್ವಿ. ಅಂದರೆ ಧೃತರಾಷ್ಟ್ರ ಬಯಸ್ತಾ ಇರೋದು ಧೃಷ್ಟದ್ಯುಮ್ನನನ್ನು ಸಂಹಾರ ಮಾಡಲಿ ಅಂತ. ಆದರೆ Ashwatthama ಹೇಳ್ತಾನೆ, ನಾನು ಧೃಷ್ಟದ್ಯುಮ್ನನ್ನು ಸಾಯಿಸ್ತೀನಿ ಮತ್ತು ಇದಕ್ಕೆ ಕಾರಣನಾದ ಯುಧಿಷ್ಠಿರನನ್ನು ಕೂಡ ಸಾಯಿಸ್ತೀನಿ ಅನ್ನೋ ಮಾತನ್ನು ಹೇಳಿ ಹೇಳಿದ್ದನ್ನು ನಾವು ನೋಡಿದ್ವಿ. Sir next.
ಮಾತು ಮುಂದುವರಿಸ್ತಾನೆ Ashwatthama ದುರ್ಯೋಧನನ ಜೊತೆಗೆ. ಮೃದುವಾಗಿರುತ್ತೋ ದಾರುಣವಾಗಿರುತ್ತೋ, ಅಂದರೆ ಕ್ರೂರವಾಗಿರುತ್ತೋ ಗೊತ್ತಿಲ್ಲ, ಆದರೆ ನಾನು ಪಾಂಚಾಲರನ್ನು ಉಳಿಸೋದಿಲ್ಲ ಅಂತ. ಅಂದರೆ ಇದು ಮುಂದಿನ ಮಾತೇನೆಂದರೆ ಧೃಷ್ಟದ್ಯುಮ್ನ ಮಾತ್ರ ಅಲ್ಲ, ಪಾಂಚಾಲರು ಯಾರನ್ನು ಉಳಿಸೋದಿಲ್ಲ ಅನ್ನೋ ಮಾತಾಡ್ತಾನೆ. ಪಾಂಚಾಲರನ್ನು ಕೊಂದ ಮೇಲೆ ನನಗೆ ಶಾಂತಿ ಸಿಗೋದು ಅಂತ. ಪಾಂಚಾಲಾನ ಮಧಂಕೃತ್ವ ಶಾಂತಿಂ ಲಬ್ಧಾಸ್ಮಿ ಕೌರವ ಅಂತ. ಇದು ಇವತ್ತು ಬಂದ ಮಾತಿದೆಯಲ್ಲ, ಇದು ಆಗೋದು ಹದಿನೆಂಟನೇ ದಿನದ ರಾತ್ರಿ.
ಹ್ಞೂ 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 ಹ್ಞೂ
ಇದಿಷ್ಟು ಆಗೋದು. ರಾತ್ರಿ ಹೋಗಿ ಅವನು ಸಂಹರಿಸ್ತಾನಲ್ಲ, ಪಾಂಚಾಲರು ಒಬ್ಬರನ್ನೂ ಉಳಿಸಲ್ಲ ಅವನು Ashwatthama.
ಎಸ್ ಎಸ್ ಹ್ಞೂ
ಪಾಂಚಾಲ ರಾಜ್ಯದಲ್ಲಿ ಯಾರೂ ಉಳ್ಕೊಳ್ಳಲ್ಲ.
ಒಬ್ಬ ಇವಳು ರಾಜಕುಮಾರಿ ಉಳ್ಕೊಳ್ತಾಳೆ, ಬಿಟ್ಟರೆ ಮತ್ತಾರೂ ಉಳಿಯಲ್ಲ ಅಲ್ಲಿ ಪಾಂಚಾಲರಲ್ಲಿ.
ಹೌದಾ?
ಆ ಅಷ್ಟು ಜನರನ್ನು ಸಂಹರಿಸಿಬಿಡ್ತಾನೆ ಅವನು. ಹಾಗಾಗಿ ಇದು ಭಾಳ ಅಪಾಯಕಾರಿಯಾದ ಹೊತ್ತು ಅಂತ ಹೇಳಿದ್ದದಕ್ಕೆ.
ಹ್ಞೂ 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 ನಮಗೆ ಹದಿನೆಂಟು ರಾತ್ರಿಯಿಂದ ನೆನಪಿಗೆ ಬರೋದು ಉಪಪಾಂಡವ್ರ ಬಗ್ಗೆ ಅಷ್ಟೇ.
ಹಾಂ, ಅದಷ್ಟೇ. ಅಲ್ಲಿ ಪಾಂಚಾಲರು ಉಳಿದಿರ್ತಾರೆ, ಎಷ್ಟೋ ಜನ ಉಳಿದಿರ್ತಾರೆ, ಎಲ್ಲರನ್ನೂ ಸಂಹರಿಸ್ತಾನೆ ಅವನು ಅವತ್ತು.
ಹ್ಞೂ ಹ್ಞೂ
ಹಾಗಾಗಿ ಏನು ಅಂದ್ಕೊಂಡು ಅದನ್ನು ಮಾಡೇ ಮಾಡ್ತಾನೆ ಅವನು Ashwatthama.
ಮತ್ತು ಇವನು ಏನು ಅಂದ್ಕೊಳ್ಳಲ್ವೋ ಅದು ಹಾಗೇ ಆಗುತ್ತೆ ಇವನಿಗೆ, Ashwatthama ನಿಗೆ ಅಲ್ವಾ?
ಹಾಂ ಹಾಂ ಹೌದು, ಇವನು ಅಂದ್ಕೊಂಡೇ ಇರಲ್ಲ, ಅದಾಗತ್ತೆ.
ಮಾಡಬಾರದ್ದು ಮಾಡಿದಾಗ ಆಗಬಾರ್ದು ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಅನಿಸುತ್ತೆ. ಅಂದರೆ ಎಷ್ಟೇ ಸಿಟ್ಟು ಎಷ್ಟೇ ಕೋಪ ಬಂದರೂ ಕೂಡ ನೀವು ಏನು ಅದನ್ನು ಅಂದರೆ ಅದರಲ್ಲಿ ಒಂದು ರೀಸನೇಬಿಲಿಟಿ ಅಂತಿರುತ್ತಲ್ಲ, ಅದು ಅದು ತಪ್ಪಿದಾಗ ಅನ್ರೀಸನೇಬಲ್ ಆಗಿರೋದೇ ಆಗುತ್ತೆ ಮಾಡ್ದವನು ಕೂಡ ಅಂತ.
ಹೌದು ಹೌದು, ಹಾಂ ಹಾಂ, ಅದು ಇನ್ನೇನೋ ಮಾಡಿಸತ್ತೆ. ಈಗ ಅವತ್ತು ರಾತ್ರಿ ಅವನು ಬರೀ ದೃಷ್ಟದ್ಯುಮ್ನಾದಿಗಳನ್ನು ಕೊಂದಿದ್ರೆ ಇವನಿಗಿಷ್ಟೆಲ್ಲ ಮುಂದೆ ಆಗ್ತಿತ್ತು ಅಂತ ಹೇಳೋಕ್ಕಾಗಲ್ಲ. ಉಪಪಾಂಡವ್ರನ್ನ ಕೊಂದಿದ್ದು ಅನ್ನೋದು ಅದು ಮಿತಿ ಮೀರಿದ ವರ್ತನೆ ಆಗ್ಬಿಡ್ತು ಯುದ್ಧ ಮುಗಿದ ಮೇಲೆ. ಹಾಗಾಗಿ ಅದು ಅವನಿಗೆ ತಿರುಗ್ತು, ಅಲ್ಲೇ ವಿವೇಕ ಹೋಗಿದ್ದು ಅಂತ. ಈಗ ಸಮಯ ಕಾದು ಸಮಯ ಬಂದಾಗ ಸಂಹರಿಸ್ಬೋದಾಗಿತ್ತು. ಈಗ ದೃಷ್ಟದ್ಯುಮ್ನ ಶಿಖಂಡಿ ಇಬ್ಬರು ಸಮಯ ಕಾದಿದ್ರು. ಅವ್ರು ಯಾವತ್ತೋ ಹೋಗಿ ಸುಮ್ಮನೆ ನುಗ್ಗಿ ಮಲ್ಕೊಂಡಿದ್ದಾಗಲೋ ಇನ್ನೊಂದು ಮಾಡೋಕ್ಕೆ ಹೋಗಲಿಲ್ವಲ್ಲ, ಅದು ಮಾಡಿಬಿಟ್ಟ ಅವನು ಅಂತ. ಹಾಗಾಗಿ ಅಂದರೆ ಈಗ ಸೈಡ್ ತೀರಿಸ್ಕೊಳ್ಳೋದಕ್ಕಾದ್ರೂ ಯೋಗ್ಯ ಕಾಲ ಸಂದರ್ಭಗಳನ್ನು ನೋಡಿಕೊಂಡು ತಮಗಪಾಯವಾಗದಂತೆ ತೀರಿಸೋದು ಬೇರೆ, ಸೈಡ್ ತೀರಿಸ್ತೀನಿ ಅಂತ ಹೋಗಿ ಮನೆ ಬೆಂಕಿ ಹಚ್ತೀನಿ ಅಂತ ಹೋಗೋದು ಬೇರೆ ಅಂತ, ಆ ಥರದ್ದಾಯಿತು ಇದು.
ಹೌದು.
ಅದಕ್ಕೆ ಕಾರಣ ದುಃಖ ಸಿಟ್ಟು ಸೇರಿದ್ದು ಅಂತಲೇ ಹೇಳಬೇಕು.
ಈ Ashwatthama ನ ಕ್ಯಾರೆಕ್ಟರ್ ಇಡೀ Mahabharata ದಲ್ಲಿ ಬೇರೆ ಬೇರೆ ಥರ ಅಲ್ಲ ಸರ್ ಇದು ಕಂಪ್ಲೀಟ್ಲಿ.
ಹಾಂ ಹೌದು,
ಹ್ಞೂ ಹ್ಞೂ
ತುಂಬ ಕಾಣಿಸ್ಕೊಳ್ಳಲ್ಲ, ಕಾಣಿಸ್ಕೊಳ್ಳೋ ಹೊತ್ತಿಗೆ ಹೀಗೆ ಕಾಣಿಸ್ಕೋತಾನೆ ಅವನು. ಈ ಕಾಣಿಸ್ಕೊಂಡಾಗಲೇ ಅವನ ಹಳೆ ಕ ಹಳೆಯ ಸ್ವಭಾವ ಬರುತ್ತೆ ಅಷ್ಟೇ. ಒಬ್ಬ ಜಗತ್ತಿನಲ್ಲಿ ಮಕ್ ಮಕ್ಕಳನ್ನು ಯಾಕೆ ಬಯಸ್ತಾರೋ ಆ ಆ ಕೆಲಸ ನಾನು ಮಾಡಬೇಕಾಗಿ ಮಾಡಬೇಕಾಗಿತ್ತು, ಅದಾಗಲಿಲ್ಲ ಅಂತ ಹೇಳ್ತಾನೆ. ಅಂದರೆ ಅವರಿಗೆ ಕಷ್ಟ ಬಂದಾಗ, ಅವ್ರಿಗೆ ಭಯ ಬಂದಾಗ, ಅವರಿಗೆ ಆತಂಕ ಆದಾಗ ರಕ್ಷಣೆ ಮಾಡಲಿ ಅಂತ ಮಕ್ಕಳನ್ನು ಬಯಸ್ತಾರೆ. ನನ್ನ ತಂದೆಗಿಂತ ಭಯ ಬಂದಾಗ ನಾನು ಇಲ್ಲದೆ ಹೋಗ್ಬಿಟ್ಟೆ. ನನ್ನಂಥ ಒಬ್ಬ ಮಗ ಇದ್ದು ಒಂದು ಅಂದರೆ ಪರ್ವತದಂತೆ ದೃಢವಾಗಿ ನಿಲ್ಲುವ ಮಗನೂ ಶಿಷ್ಯನೂ ಆದ ನಾನು ಬದುಕಿದ್ದಾಗಲೇ ನನ್ನ ತಂದೆ ಅನಾಥನಂತೆ ಸತ್ತ ಅಂತ. ಅಂದರೆ ಹೇಳ್ಕೇಳೋರಿಲ್ಲ ನನ್ನ ತಂದೆಗೆ ಅನ್ನೋ ರೀತಿಯಲ್ಲಿ ಅವನು ಸಾವು ಬಂತು ಅಂತ ಹೇಳ್ತಾನೆ. ನನ್ನ ತಂದೆ ಹೀಗೆ ಸಾಯ್ತಾನೆ, ನನಗೇನೂ ಮಾಡೋದಕ್ಕಾಗೋದಿಲ್ಲ ಅಂತ ಆದರೆ ನನ್ನ ಹತ್ರ ಈ ಅಸ್ತ್ರಗಳಿದ್ದೇನು, ದಿವ್ಯಾಸ್ತ್ರಗಳಿದ್ದೇನು, ನನ್ನ ಬಾಹುಬಲ ಇದ್ದೇನು, ನನ್ನ ಪರಾಕ್ರಮದಿಂದ ಏನು, ಹಾಗಾಗಿ ಇದಕ್ಕೆಲ್ಲ ಧಿಕ್ಕಾರ ಇರಲಿ ಅಂತ ಹೇಳ್ತಾನೆ. ಧಿಂಗ್ಮಮಾಸ್ತ್ರಾಣಿ ದಿವ್ಯಾನಿ ಧಿಗ್ ಬಾಹು ಧಿಕ್ ಪರಾ ಪರಾಕ್ರಮಂ, ನನ್ನಲ್ಲಿರುವ ಇದೆಲ್ಲದಕ್ಕೂ ಧಿಕ್ಕಾರ ಅಂತ. ಯಾಕೆಂದರೆ ಇಂಥ ಮಗನನ್ನು ಪಡೆದು ಕೂದಲು ಹಿಡಿಸ್ಕೋಬೇಕಾಯ್ತಲ್ಲ ನನ್ನ ತಂದೆ ಅಂತ, ಕೇಶಗ್ರಹಣ ಮಾಪ್ತವಾನ್ ಅಂತ ಅಲ್ಲಿದೆ ಅವನ ಅಷ್ಟೂ ವಿಷಯ. ದ್ರೋಣರ ಸಂಹಾರ, ದ್ರೋಣರ ಸಾವು ಅನ್ನೋದಲ್ಲ ಅವನನ್ನು ಕಾಡ್ತಾ ಇರೋದು, ಸಾವಿನ ವಿಧಾನ ಕಾಡ್ತಾ ಇರೋದು. ಹೀಗೆ ಕೊಂದರು ಅದು ಅಂದರೆ ಹೌದೇನೆ, ಈಗ ಜುಟ್ಟು ಹಿಡ್ಕೊಂಡು ಕೊಲ್ತಾನೆ ಅಂದರೆ ಭಾಳ ಅವಮಾನಕರವಾದ ರೀತಿ ಆಯ್ತದು ಅಂತ. ಒಬ್ಬ ಆರ್ಯನಾದವ, ಸಜ್ಜನನಾದವ ಆತ್ಮಪ್ರಶಂಸೆ ಮಾಡಿಕೊಳ್ಳಬಾರದು, ಆತ್ಮಪ್ರಶಂಸೆ ಮಾಡಿಕೊಳ್ಳಬಾರದು, ತನ್ನ ಬಗ್ಗೆ ಹೇಳ್ಕೋಬಾರದು. ಆದರೆ ನಾನಿವತ್ತು ಆತ್ಮಪ್ರಶಂಸೆ ಮಾಡ್ಕೊಳ್ತೀನಿ ಈಗ, ಯಾಕೆಂದರೆ ತಂದೆಯ ವಧೆ ಅನ್ನೋದು ನನ್ನನ್ನು ಅಷ್ಟು ಕಾಡ್ತಾ ಇದೆ, ಹಾಗಾಗಿ ನಾನು ಆತ್ಮಪ್ರಶಂಸೆ ಮಾಡ್ಕೊಂಡು ಈಗ ಮಾತಾಡ್ತೀನಿ ನಾನು ಅಂತ ಹೇಳ್ತಾನೆ. ಆತ್ಮಪ್ರಶಂಸೆ ತುಂಬ ಸಲ ಮಾಡ್ಕೋತಾರೆ ಇವರು ಯುದ್ಧ ಮಾಡುವಾಗ, ಎದುರು ಶತ್ರುವನ್ನು ಹೆದರಿಸೋದಕ್ಕೆ ನಾನು ಏನು ಬಲ್ಲೆಯ ಅನ್ನೋ ತರಹ ಅಂತ ಅಲ್ಲಲ್ಲಲ್ಲಿ ಬರುತ್ತೆ. ಆದರೆ ಆತ್ಮಪ್ರಶಂಸೆ ಮಾಡ್ಕೋಬಾರ್ದು ಅನ್ನೋದೇ ಒಂದು ನಿಯಮ. ಅಂದರೆ ಅದು ಎಲ್ಲ ಕಡೆಗೂ ತನ್ನನ್ನು ತಾನು ಹೊಗಳ್ಕೋಬಾರದು ಅಂತ. ಹಾಗಾಗಿ ನಾನು ಅದನ್ನು ಮಾಡ್ತೀನಿ ಈಗ ಅಂತ ಹೇಳ್ತಾನೆ. ಅಂದರೆ ತನ್ನ ಸಾಮರ್ಥ್ಯ ಎಂಥದ್ದು ಅಂತ ಹೇಳ್ತೀನಿ ಅಂತ ಅದನ್ನ ಹೇಳ್ತಾನೆ ಅವನು. ಇವತ್ತು ಪಾಂಡವರು ಮತ್ತು ಕೃಷ್ಣ ನನ್ನ ಸಾಮರ್ಥ್ಯ ಎಂಥದ್ದು ಅಂತ ನೋಡಲಿ, ಇಡೀ ಯುಗವೇ ಮುಗಿದು ಪ್ರಳಯ ಆಗತ್ತೆ ಅನ್ನೋ ತರಹದಲ್ಲಿ ಇವತ್ತು ಮಾಡ್ತೀನಿ ನಾನು ಕೆಲಸನ ಅಂತ. ದೇವತೆಗಳು ಬರಲಿ, ಗಂಧರ್ವರು ಬರಲಿ, ಅಸುರರು, ರಾಕ್ಷಸರು, ಯಾರೇ ಬಂದರೂ ಇವತ್ತು ನನ್ನನ್ನು ಎದುರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಡೀ ಅದು ಆತ್ಮಪ್ರಶಂಸೆ ಹೇಳ್ ಹೇಳ್ಕೊತಾನ ಅವನು. ಇಡೀ ಜಗತ್ತಿನಲ್ಲಿ ನನ್ನನ್ನು ಮೀರಿಸಿದ ಯಾವ ವೀರನೂ ಇಲ್ಲ ಅರ್ಜುನನೊಬ್ಬನನ್ನು ಬಿಟ್ಟು ಅಂತ. ನಾನು ಅಥವಾ ಅರ್ಜುನ ನಮ್ಮಿಬ್ಬರನ್ನು ಬಿಟ್ಟ ಒಬ್ಬ ಮಹಾವೀರ ಇಲ್ಲ ಅಂತ. ಇದು ವಾಸ್ತವ ಅಂತ ಅನಿಸತ್ತೆ. ಅಂದರೆ ಈ Ashwatthama ನ ಅಷ್ಟು ವೀರತನ ಕಾಣಿಸ್ಲಿಲ್ಲ, ಆದರೆ ಅಲ್ಲಿ ಅರ್ಜುನ ಅಂತೂ ಅವನು ಆ ಕಾಲದಲ್ಲಿ ಅವನಂಥ ವೀರ ಇಲ್ಲ ಅಂತಲೇ. ನಾನು ಅರ್ಜುನ ಇಬ್ಬರೇ ಅಂತ ಹೇಳ್ತಾನೆ. ಇವನು ಪಟ್ಟಿಯಲ್ಲಿ ಕೃಷ್ಣನು ಬಿಡ್ತಾನೆ ವಾಸ್ತವವಾಗಿ,
ಕೃಷ್ಣ ಪ್ರಾಯಶಃ ಯುದ್ಧದಲ್ಲಿ ನೇರವಾಗಿ ಪಾಲ್ಗೊಳ್ಳದೇ ಇರೋದ್ರಿಂದ.
ಇಲ್ಲಿಲ್ಲ ಅಂತ. ಹಾಂ, ಇವತ್ತು ನನ್ನ ಸಾಮರ್ಥ್ಯಕ್ಕೆ ಪಾಂಡವರ ನಾಶ ಆಗತ್ತೆ ಅಂತ ಹೇಳ್ತಾನೆ. ನನ್ನ ಬಾಣಗಳು ಮಳೆ ಸುರಿದಂತೆ ಇವತ್ತು ಸುರಿಯತ್ತೆ, ಎಲ್ಲ ದಿಕ್ಕುಗಳಲ್ಲೂ ನನ್ನ ಬಾಣಗಳೇ ಇವತ್ತು ಇರತ್ತೆ. ಇವತ್ತು ಅದನ್ನು ಕಾಣಿಸ್ತೀನಿ ನಾನು ಪಾಂಡವರಿಗೆ ಅಂತ ಹೇಳ್ತಾನೆ. ಜೋರಾದ ಒಂದು ಜಂಝಾವಾತ ಬಂದರೆ, ಬಿರುಗಾಳಿ ಬೀಸಿದಾಗ ಹೇಗೆ ದೊಡ್ಡ ದೊಡ್ಡ ವೃಕ್ಷಗಳೆಲ್ಲ ಬೀಳ್ತವೋ, ಇವತ್ತು ಪಾಂಡವ ಸೈನ್ಯಕ್ಕೆ ನಾನು ಅಂಥ ಬಿರುಗಾಳಿ ಆಗುತ್ತೀನಿ. ನನ್ನಲ್ಲಿ ಯಾವ ಅಸ್ತ್ರ ಇದೆ ಮತ್ತು ಅದು ಏನು ಅನ್ನೋದು ಅರ್ಜುನನಿಗೂ ಗೊತ್ತಿಲ್ಲ, ಕೃಷ್ಣನಿಗೂ ಗೊತ್ತಿಲ್ಲ, ಭೀಮನಿಗೂ ಗೊತ್ತಿಲ್ಲ, ನಕುಲ ಸಹದೇವರಿಗೂ ಗೊತ್ತಿಲ್ಲ, ಯುಧಿಷ್ಠಿರನಿಗೂ ಗೊತ್ತಿಲ್ಲ, ಅಥವಾ ಧೃಷ್ಟದ್ಯುಮ್ನನಿಗೂ ಗೊತ್ತಿಲ್ಲ, ಶಿಖಂಡಿಗೂ ಗೊತ್ತಿಲ್ಲ, ಸಾತ್ಯಕಿಗೂ ಗೊತ್ತಿಲ್ಲ. ಆ ಅಸ್ತ್ರ ಯಾವುದು ಅಂತ ಇವತ್ತು ತೋರಿಸ್ತೇನೆ ಅಂತ ಹೇಳ್ತಾನೆ. ಹೇಳಿದವನು ದುರ್ಯೋಧನನಿಗೆ ಹೇಳ್ತಾನೆ ಅದು ಯಾವುದು ಅಂತ. ನನ್ನ ತಂದೆ ನಾರಾಯಣನ ಕುರಿತು ಉಪಾಸನೆ ಮಾಡಿದ್ರು, ಅವನನ್ನು ಒಲಿಸಿಕೊಂಡರು, ವೇದಗಳ ಮೂಲಕ ಅವನನ್ನು ಒಲಿಸಿಕೊಂಡರು. ಅವನು ಪ್ರತ್ಯಕ್ಷ ಆದ. ಬಂದು ವರ ಏನು ಬೇಕು ಅಂತ ಕೇಳಿದಾಗ ವಿಷ್ಣು, ನನ್ನ ತಂದೆ ನಾರಾಯಣಾಸ್ತ್ರವನ್ನು ಕೊಡು ಅಂತ ಕೇಳಿಕೊಂಡ. ನಾರಾಯಣಾಸ್ತ್ರವನ್ನು ಕೊಡುವ ಮೊದಲು ವಿಷ್ಣು ಹೇಳ ಹೇಳ್ದ ಅವನಿಗೆ ಏನು ಅಂತ ಅಂದರೆ, ನಾರಾಯಣಾಸ್ತ್ರವನ್ನು ನಿನಗೆ ಅನ್ ಅನುಗ್ರಹಿಸ್ತೀನಿ, ದ್ರೋಣರಿಗೆ ಹೇಳೋದು, ಅನುಗ್ರಹಿಸ್ತೀನಿ, ಇದನ್ನು ಪಡೆದುಕೊಂಡ ಮೇಲೆ ನಿನ್ನಂಥ ಇನ್ನೊಬ್ಬ ವೀರ ಇರೋದಕ್ಕೆ ಸಾಧ್ಯ ಇಲ್ಲ ಭೂಮಿಯಲ್ಲಿ. ಆದರೆ ಒಂದು ಎಚ್ಚರಿಕೆ, ಇದನ್ನು ವಿವೇಕ ಇಲ್ಲದೆ ಪ್ರಯೋಗಿಸುವಂತಿಲ್ಲ ಈ ನಾರಾಯಣಾಸ್ತ್ರವನ್ನು. ಯಾಕೆ ಅಂತ ಅಂದರೆ, ಈ ಅಸ್ತ್ರ ಸಂಕಲ್ಪಿಸಿಬಿಟ್ರೆ ಅದು ಶತ್ರುವನ್ನು ನಾಶ ಮಾಡದೆ ಹಿಂದಿರುಗೋದಿಲ್ಲ. ಮತ್ತು ಯಾರನ್ನು ಕೊಲ್ಲಬೇಕು ಯಾರನ್ನು ಕೊಲ್ಲಬಾರದು ಅನ್ನುವ ವಿವೇಕ ಈ ಅಸ್ತ್ರಕ್ಕಿಲ್ಲ. ಅಂದರೆ ಹಾಗಂದ್ರೆ ಏನು ಅಂತ ಕೇಳಿದರೆ, ಈಗ ಈ ಅಸ್ತ್ರವನ್ನು ಇಂಥವನ ಮೇಲೆ ಪ್ರಯೋಗಿಸ್ತೀನಿ ಅಂತ ಅಸ್ತ್ರ ಪ್ರಯೋಗ ಮಾಡ್ತಾರೆ, ಸಂಕಲ್ಪವೇ ಹಾಗೆ ಇಂಥವನನ್ನು ಕೊಲ್ಲಬೇಕು ಅಂತ, ಅದು ಅವನನ್ನು ಮಾತ್ರ ಕೊಲ್ಲತ್ತೆ. ಅಸ್ತ್ರ ಹಾಗೇನೇ ಇರೋದು. ನಾರಾಯಣ ಅಸ್ತ್ರ ಹಾಗಲ್ಲ, ನೀನು ಒಮ್ಮೆ ಪ್ರಯೋಗ ಮಾಡಿಬಿಟ್ರೆ ಅದೆಲ್ಲರನ್ನೂ ಕೊಲ್ಲತ್ತೆ, ಎದುರಿನಲ್ಲಿರುವ ಎಲ್ಲರನ್ನೂ ಕೊಲ್ಲತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ ಬೇಕು ಅಂತ ಹೇಳ್ತಾನೆ ವಿಷ್ಣು. ಆದ್ದರಿಂದ ಇದನ್ನು ಪ್ರಯೋಗ ಮಾಡದೇ ಇರೋದೇ ಒಳಿತು ಅಂತ. ತಸ್ಮಾನ್ ನೈತತ್ ಪ್ರಯೋಜಯೇತ್, ಇದನ್ನು ಪ್ರಯೋಗಿಸಬಾರದು, ಇದನ್ನು ಬಳಸಬಾರದು ಅಂತ ಹೇಳಿ ನಾರಾಯಣಾಸ್ತ್ರ ಕೊಡ್ತಾನೆ ವಿಷ್ಣು.
ಹ್ಞೂ ಹ್ಞೂ
ತಪಸ್ಸು ಮಾಡಿದಾಗ ಅಥವಾ ಒಲಿಸಿಕೊಂಡಾಗ, ಇದು ತಪಸ್ಸಲ್ಲ, ಪೂಜೆ ಮಾಡಿದ್ದು, ಒಲಿಸಿಕೊಂಡಾಗ ಅವನಿಗೆ ಪ್ರತ್ಯಕ್ಷ ಆದ ದೇವರು ಅವನೇನು ಕೇಳ್ತಾನೋ ಅದನ್ನು ಕೊಡ್ತಾನೆ ಹೆಚ್ಚಾಗಿ. ಅದನ್ನು ಕೊಡೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ಅದು ಕೊಡಲೇಬೇಕು, ಅದು ಕೊಡಲೇಬೇಕು. ಆದರೆ ಕೊಡುವಾಗ ಕೊಡುವ ಎಚ್ಚರಿಕೆ ಕೊಡ್ತಾ ಇದ್ದಾನೆ ಶ್ರೀಮನ್ನಾರಾಯಣ. ಕೆಲವರನ್ನು ಇದು ಕೊಲ್ಲೋದಿಲ್ಲ. ಯಾರನ್ನು ಕೊಲ್ಲೋದಿಲ್ಲ ಅಂದರೆ ಇದನ್ನು ಪ್ರಯೋಗ ಮಾಡಿದರೆ ಎದುರಿನಲ್ಲಿದ್ದವರು ಸಾವು ನಿಶ್ಚಿತ. ಆದರೆ ಯುದ್ಧದಿಂದ ಪಲಾಯನ ಮಾಡ್ತಾ ಇದ್ದರೆ, ಕೈಯಲ್ಲಿದ್ದ ಶಸ್ತ್ರಗಳನ್ನು ಬಿಟ್ಟು ಹಾಗೇ ನಿಂತುಕೊಂಡ್ರೆ ಮತ್ತು ಶರಣಾಗತಿಯನ್ನು ಕೇಳಿದರೆ ಅಂಥವರನ್ನು ಇದು ಸಂಹಾರ ಮಾಡೋದಿಲ್ಲ, ಇದೇ ಹೋಗತ್ತೆ. ಅವನು ಶರಣಾಗತನಾಗಬೇಕು, ಅಥವಾ ಯುದ್ಧ ಬಿಟ್ಟು ಓಡೋಗಬೇಕು, ಅಥವಾ ಕೈಯಲ್ಲಿದ್ದ ಅಸ್ತ್ರಗಳನ್ನು ಇಟ್ಟು ಸುಮ್ಮನೆ ನಿಂತ್ಕೋಬೇಕು, ಆಗ ಮಾತ್ರ ಅದು ಸುಮ್ಮನಿರುತ್ತೆ ಅಂತ. ಈ ಈ ಇದರ ಪರಿಣಾಮ ಕಡಿಮೆಯಾಗಬೇಕು ಅಂದರೆ ಇದೊಂದೇ ಉಪಾಯ ಅಂತ. ಏತೆ ಪ್ರಶಮನೇ ಯೋಗಾಹ, ಇದನ್ನು ಹೊರತುಪಡಿಸಿ ಬೇರೆ ದಾರಿ ಇಲ್ಲ, ಇದನ್ನು ಪ್ರಯೋಗ ಮಾಡಿದರೆ ಮುಗೀತು ಅಂತ. ಆವ ವಿಷ್ಣುವಿನ ಈ ಎಚ್ಚರಿಕೆಯೊಂದಿಗೆ ನನ್ನ ತಂದೆಯ ನಾರಾಯಣಾಸ್ತ್ರವನ್ನು ಪಡೆದುಕೊಂಡರು. ಆದರೆ ಅವರು ಅದನ್ನೇನು ಬಳಸಿಲ್ಲ, ನಾರಾಯಣಾಸ್ತ್ರವನ್ನು ದ್ರೋಣರು ಬಳಸಿಲ್ಲ. ಆ ಅಸ್ತ್ರವನ್ನು ಅವರು ಪಡೆದುಕೊಂಡಿದ್ದೇ ನನಗಾಗಿ ಅಂತ, ತಾನು ಬಳಸಬೇಕು ಅಂತ ಅವರು ಪಡೆದುಕೊಂಡಿದ್ದಲ್ಲ, ನನ್ನಲ್ಲಿ ಯಾರಲ್ಲೂ ಇಲ್ಲದ ಅದ್ಭುತವಾದ ಒಂದು ಅಸ್ತ್ರ ಇರಬೇಕು ಅನ್ನೋ ಕಾರಣಕ್ಕಾಗಿ ಅದನ್ನು ಪಡೆದುಕೊಂಡು ಅದನ್ನು ನನಗೆ ಉಪದೇಶ ಕೊಟ್ಟರು.
ಓಕೆ.
ಆ ಅಸ್ತ್ರವನ್ನು ನಾನೀಗ ಬಳಸ್ತೀನಿ, ನಾರಾಯಣಾಸ್ತ್ರವನ್ನು ಬಳಸ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ಕಾಣಿಸುತ್ತೆ ದ್ರೋಣರಿಗೆ ಧೃತರಾಷ್ಟ್ರ ಒಂದು ಮಾತು ಹೇಳಿದ್ನಲ್ಲ, ತನ್ನ ಮಗನನ್ನು ಸರ್ವಶ್ರೇಷ್ಠನನ್ನಾಗಿಸಬೇಕು ಅಂತ ಒಂದಿತ್ತು ಅಂತ. ತಮ್ಮನಲ್ಲಿದ್ದ ಎಲ್ಲ ವಿದ್ಯೆಯನ್ನು ಕೊಟ್ಟಿದ್ದಾರೆ. ಎಲ್ಲ ವಿದ್ಯೆಯನ್ನು ಕೊಟ್ಟ ಮೇಲೆ ಮುಗೀತು, ಅದೇ ಸಾಕು. ಆದರೂ ಅವ್ರಿಗೆ ಸಮಾಧಾನ ಇಲ್ಲ. ಅದನ್ನು ಮೀರಿದ್ದೇನೋ ಒಂದು ತನ್ನ ಮಗನಲ್ಲಿ ಇರಬೇಕು ಅಂತ ಅವರ ಅಪೇಕ್ಷೆ. ಅದರ ಅರ್ಥ ಏನು ಅಂತ ಕೇಳಿದರೆ, ಅವರಿಗೆ ಬಹಳ ಪ್ರೀತಿಯ ಶಿಷ್ಯ ಯಾರು ಅಂದರೆ ಅರ್ಜುನ. ಅರ್ಜುನನಿಗೂ Ashwatthama ನಿಗೂ ಅವರು ಎಲ್ಲವನ್ನೂ ಕೊಟ್ಟರು ಅಂತ ಇರೋದು. ಆದರೆ ಅರ್ಜುನನನ್ನು ಮೀರಿಸಿ ಅರ್ಜುನನಿಗೂ ಗೊತ್ತಿಲ್ಲದಂತೆ ಅರ್ಜುನನಲ್ಲೂ ಇಲ್ಲದ ಒಂದು ಅಸ್ತ್ರವನ್ನು ಪಡೆದುಕೊಂಡು ಮಗನಿಗೆ ಕೊಟ್ಟಿದ್ದಾರೆ. ಮಗ ಅನ್ನೋನನ್ನು ಅವ್ರು ಎಷ್ಟು ಇದಾಗಿ ನೋಡ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಆ ಅಸ್ತ್ರ ಹೇಗೆ ಅಂದರೆ ಅದೇನು ಕೆಲಸ ಮಾಡುತ್ತೆ ಅಂತ ದುರ್ಯೋಧನ ಹೇಳ್ತಾನೆ. ಅವನಿಗೂ ಗೊತ್ತಿಲ್ಲ, ಆ ಅಸ್ತ್ರ ಇರೋದು ಗೊತ್ತಿಲ್ಲ, ಆ ಅಸ್ತ್ರ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಈ ಒಂದು ಅಸ್ತ್ರ ಬಿಟ್ಟರೆ ಈಗ ನಾವು ಬೇರೆ ಅಸ್ತ್ರಗಳನ್ನು ಈ ಧಾರಾವಾಹಿಗಳಲ್ಲಿ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ, ಒಂದಿದ್ದು ನೂರು ಬಾಣ ಆಗ ಬರುತ್ತೆ ಅಂತ, ಆ ಥರ ಅಸ್ತ್ರಗಳನ್ನು ತೋರಿಸ್ತಾರಲ್ಲ. ಇದೇನು ಅಂದರೆ ನಾರಾಯಣಾಸ್ತ್ರ ಬಿಟ್ಟರೆ ಅಸಂಖ್ಯ ಆಯುಧಗಳು ಬರುತ್ತವೆ. ಒಂದೇ ಆಯುಧ ಅಲ್ಲ, ಬಾಣವೇ ಅಷ್ಟಲ್ಲ, ಬಾಣವೋ ಶತಘ್ನಿಯೋ ಗದೆಯೋ ಖಡ್ಗವೋ ಯಾವ್ಯಾವ ತರಹದ ಆಯುಧಗಳಿವೋ, ಪರಶುವೋ ಮುಸಲವೋ, ಆ ಆಯುಧಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಬೀಳ್ತವೆ ಅವ್ರ ಮೇಲೆ. ಇವನು ಒಂದು ಸಲ ಪ್ರಯೋಗ ಮಾಡಿ ಸುಮ್ಮನಿರ್ತಾನಷ್ಟೇ Ashwatthama. ಅವು ಹೋಗಿ ಅವರನ್ನು ಕೊಲ್ತವೆ. ಧೃಷ್ಟದ್ಯುಮ್ನ ಇವತ್ತು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಕೈಯಿಂದ ಜೀವಂತವಾಗಿ ಅವನು ಹಿಂದಿರುಗೋದಿಲ್ಲ. ಯಾಕೆಂದರೆ ಮಿತ್ರ ಬ್ರಹ್ಮ ಗುರುದ್ವೇಷಿ ಅಂತ ಕರೀತಾನೆ. ಅವನು ಮಿತ್ರದ್ವೇಷಿ, ಅವನು ಜ್ಞಾನಿಗಳಿಗೆ ದ್ವೇಷಿ, ಅವನು ಗುರುದ್ವೇಷಿ ಅವನು. ಹಾಗಾಗಿ ಅಂತಹ ದುಷ್ಟ ಪಾಂಚಾಲ ಜೀವಂತವಾಗಿ ಇವತ್ತು ಹಿಂದಿರುಗೋದಿಲ್ಲ ಅಂತ ಅವನ ಈ ಪ್ರತಿಜ್ಞೆ ಇದೆಯಲ್ಲ, ದುರ್ಯೋಧನನಿಗೆ ಹೇಳ್ತಾ ಇದ್ದಾನೆ. ಸೈನ್ಯಕ್ಕೆ ಹೋಗುತ್ತಲ್ಲ ಅದು, ಇದ್ದಕ್ಕಿದ್ದಾಗೆ ಸೈನ್ಯ ತಿರುಗಿ ಬಿಡುತ್ತೆ. ನಾವು ಮೊದಲೇನು ನೋಡಿದ್ವಿ, ಸೈನ್ಯ ಓಡ್ತಾ ಇತ್ತು. ದ್ರೋಣರ ಮರಣ ಆದ ಕೂಡಲೇ ಇಡೀ ಕೌರವರ ಸೈನ್ಯ, ಧಾರ್ತರಾಷ್ಟ್ರ ಸೈನ್ಯ ಹೆದರಿ ಓಡ್ತಾ ಇತ್ತು. ಇವನು ಹಿಂದ್ಗಡೆ ಯುದ್ಧ ಮಾಡ್ತಾ ಇದ್ದ. ಸೈನ್ಯ ಯಾಕೆ ಓಡ್ತಾ ಇದೆ ಅಂತ ಇವನು ದುರ್ಯೋಧನನಲ್ಲಿ ಕೇಳಿದ್ದೆ, ಯಾಕೆ ಹಿಂಗೆ ಓಡ್ತಾ ಇದ್ದೀರಿ ಎಲ್ಲ ಅಂತ. ದುರ್ಯೋಧನನಿಗೆ ಹೇಳೋದಕ್ಕಾಗಲಿಲ್ಲ, ಅವ್ನು ಕೃಪನಿಗೆ ಹೇಳ್ದ. ಪಾಪ ಸೋದರ ಮಾವ ವಿಷಯ ಹೇಳಿದ್ರು ಅವನಿಗೆ. Ashwatthama ನ ಈ ಮಾತು ಕೇಳ್ತಾ ಇದ್ದಂತೆ ಓಡ್ತಾ ಇದ್ದ ಸೈನ್ಯ ತಿರುಗಿತ್ತು.
ಹ್ಞೂ ಹ್ಞೂ ಹ್ಞೂ
ಶಂಖಘೋಷ ಮೊಳಗಿಸಿದರು. ಅತ್ಯಂತ ಉತ್ಸಾಹ ಬಂತು. ಇವತ್ತು ಮುಗೀತು ಅಂತ ನಿರ್ಣಯಕ್ಕೆ ಬಂದರು ಎಲ್ಲರೂ. ಭೀಷ್ಮ ಮಾಡ ಭೀಷ್ಮನಿಗೆ ಮಾಡಲಾಗದ್ದನ್ನು, ದ್ರೋಣರಿಗೆ ಮಾಡಲಾಗದ್ದನ್ನು ಇವತ್ತು Ashwatthama ಮಾಡಿಕೊಡ್ತಾನೆ ಅಂತ ಜೋರಾಗಿ ಸಮರವಾದ್ಯಗಳನ್ನು ಆಕಾಶ ತಲುಪುವಂತೆ ಮೊಳಗಿಸಿದರು. ಈ ಕಡೆಯಲ್ಲಿ ವಿಜಯದ ಸಂತೋಷದಲ್ಲಿದ್ದವರಿಗೆ ಇದೇನು ಅಂತ ಪಾಂಡವ ಪಕ್ಷದಲ್ಲಿ ಅವರಲ್ಲೇ ಒಂದು ಸೇರ್ತಾರೆ, ಸೇರಿ ಸಭೆ ಮಾಡ್ತಾರೆ, ಮಂತ್ರಣ ಮಾಡ್ತಾರೆ, ಮೀಟಿಂಗ್ ಥರ.
ಏನಿದು ಅಂತ ಅವರು ಸೇರಿದರು ಅಂತ ಸಂಜಯ ಹೇಳಿದ ಕೂಡಲೇ ಧೃತರಾಷ್ಟ್ರ ಕೇಳ್ತಾನೆ, ಏನು ಮಾತಾಡ್ಕೊಂಡ್ರು ಅವರು ಅಂತ, ಏನು ಮಾತಾಡ್ಕೊಂಡ್ರು ಅವರು ಸೇರಿ ಅಂತ. ಸಂಜಯ ಅದನ್ನು ವಿವರಿಸ್ತಾನೆ. ಸಂಜಯ ಅದನ್ನು ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಮತ್ತೆ ಹಿಂದಿರುಗಿ ಬಂದ ಸೈನ್ಯವನ್ನು ನೋಡಿ ಯುಧಿಷ್ಠಿರ ಎಲ್ಲರನ್ನ ಸೇರಿಸಿ ಅರ್ಜುನನ ಹತ್ರ ಕೇಳದ್ನಂತೆ. ಅಲ್ಲಿ ಧೃಷ್ಟದ್ಯುಮ್ನ ದ್ರೋ ಆಚಾರ್ಯರನ್ನು ಕೊಂದ ಮೇಲೆ ಇಂದ್ರನ ವಜ್ರಾಯುಧದ ಪೆಟ್ಟು ತಿಂದು ಓಡಿದ ರಾಕ್ಷಸ ಸೇನೆ ಅಂತ ಓಡಿದವರು ಅವರಿಗೆ ಗೆಲುವಿನ ಯಾವ ನಿರೀಕ್ಷೆಯೂ ತಿರೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ದೈನ್ಯ ಆವರಿಸಿತ್ತು. ತಮ್ಮ ರಕ್ಷಣೆಯೇ ಅಂದರೆ ತಾವು ಬದುಕಿಕೊಳ್ಳೋದೇ ಕಷ್ಟ ಅಂತ ಅಂದುಕೊಂಡು ಪಲಾಯನ ಮಾಡಿದವರು. ಅದರಲ್ಲೂ ಹೇಗೆ ಅಂದರೆ ಎಷ್ಟು ಹೆದರಿದ್ರು ಅವರು ಅಂತ ಅಂದರೆ ತಮ್ಮಷ್ಟಕ್ಕೆ ತಾವೇ ಕುದುರೆಯಿಂದ ಕೆಳಗೆ ಬಿದ್ದುಕೊಂಡು, ಆನೆಯಿಂದ ಓಡೋರ ಬಸ್ದಲ್ಲಿ ಆನೆಯಿಂದ ಬಿದ್ದುಕೊಂಡು ಹೀಗೆ ಓಡಿದ್ರು ಅವರು. ಇಡೀ ಸೇನೆ ಅವರದ್ದು ಛಿದ್ರ ವಿಚ್ಛಿದ್ರವಾಗಿ ಆಗ್ಬಿಟ್ಟಿತ್ತು ಅಂತ, ಅವರವರೇ ಕಾಲು ತುಳಿದಕ್ಕೆ ಒಳಗಾದ್ರು ಅನ್ನೋ ಥರ ಆಗಿಬಿಟ್ಟಿತ್ತದು. ಇಷ್ಟಾಗಿ ಪಲಾಯನ ಮಾಡಿದವರು ಈಗ ಯಾಕೆ ಈ ಈ ಇದು ಕಾಣ್ತಾ ಇದೆ ಅವರಲ್ಲಿ ಅಂತ, ನಿನಗೇನಾದರೂ ಗೊತ್ತಿದ್ದರೆ ಹೇಳು, ಏನಾಗಿರ್ಬೋದು ಅಲ್ಲಿ ಅಂತ ಕೇಳ್ತಾನೆ.
ಓಕೆ,
ಯಾಕೆಂದರೆ ಕುದುರೆಗಳು ಕೆನಿತಾ ಇವೆ, ಆನೆಗಳು ಘೀಳಿಡ್ತಾ ಇವೆ, ರಥದ ಚಕ್ರದ ಶಬ್ದ ಕೇಳ್ತಾ ಇದೆ ನುಗ್ಗಿ ಬರೋದು. ಅಂದರೆ ಲಕ್ಷ ಲಕ್ಷ ಜನ ಹಾಗೆ ತಿರುಗಿದ್ದಾರೆ, ಅವರಿವರಲ್ಲ ಅಂತ. ಇದನ್ನು ನೋಡಿದಾಗ ಒಂದು ದೊಡ್ಡ ಸಂಚಲನ ಉಂಟಾಗಿದೆ ಅಲ್ಲಿ. ಏನು ಕಾರಣ ಅಂತ ನನಗನ್ಸುತ್ತೆ, ಇದು ಸಾಮಾನ್ಯವಾದ ಯಾವುದಾದರೂ ಒಂದು ಬಲ ಬಂದರೆ ಅವರಲ್ಲಿ ಉತ್ಸಾಹ ಬರೋದಕ್ಕೆ ಸಾಧ್ಯ ಇಲ್ಲ. ದ್ರೋಣರು ಸತ್ತರು ಅಂತ ಏನಾದರೂ ಇಂದ್ರ ವಜ್ರ ಆಯುಧ ಹಿಡಿದು ಕೆಳಗೆ ಬಂದಿದ್ದಾನೆ ಅವ್ರ ಪರವಾಗಿ ಯುದ್ಧ ಮಾಡೋದಕ್ಕೆ ಅಂತ ಕೇಳ್ತಾನೆ ಯುಧಿಷ್ಠಿರ. ಅಂದರೆ ಇಂದ್ರ ಬರಲ್ಲ ಅಂತ ಗೊತ್ತು, ಅಂದರೆ ಇಂದ್ರನಂಥವ ಬರಬೇಕು, ಅಷ್ಟು ಉತ್ಸಾಹ ಕಾಣಿಸುತ್ತೆ ಅವರಿಗೆ ಅಂತ. ಇದ ಅವನ ಅರ್ಜುನನಿಗೆ ಅವನಿಗೆ ಗೊತ್ತಾಗಿದೆ ಏನಾಗಿದೆ ಅಂತ. ಅವನು ಹೇಳ್ತಾನೆ, ಅದ ಸಂಶಯ ನಿನಗೆ ಅಂತ ಕೇಳ್ತಾನೆ. ಹೇಳುವಾಗ ಅರ್ಜುನನ ಮಾತು ಹೆಂಗೆ ಶುರುವಾಗತ್ತೆ ಅಂದರೆ, ಶಸ್ತ್ರಸನ್ಯಾಸ ಮಾಡಿದ ಗುರುವನ್ನು ಕೊಂದೆವಲ್ಲ, ಆಗ ಓಡಿ ಹೋದ ಸೈನ್ಯ ಯಾಕೆ ಹಿಂದಿರುಗಿ ಬರ್ತಾ ಇದೆ ಅಂತ ಅಲ್ವಾ ನಿನ್ನ ಪ್ರಶ್ನೆ ಅಂತ. ಯತ್ರತೆ ಸಂಶಯೋರಾಜನ್ ನ್ಯಸ್ತಶಸ್ತ್ರೇ ಗುರೌ ಹತೆ ಅಂತ. ಅಂದರೆ ಅಲ್ಲಿ ಅರ್ಜುನ ಅವನ ನಿಲುವನ್ನು ಮತ್ತೆ ಗಟ್ಟಿಯಾಗಿ ಹೇಳ್ತಾ ಇದ್ದಾನೆ. ಅರ್ ಹೌದು, ಅದ್ಯಾಕೆ ವಾಪಸ್ ಬರ್ತಾ ಇದ್ದಾರೆ ಅಂತಂದರೆ, ಈಗ ಯಾಕೆ ಅಂದರೆ ಯುಧಿಷ್ಠಿರನಿಗೆ ಚುಚ್ಚುತ್ತಾ ಇದ್ದಾನೆ ಅವನ ಮಾತಲ್ಲಿ.
ಅದು ನಾವು ಮಾಡಿದ ತಪ್ಪು ಅಂತ ಹೇಳ್ತದೆ.
ಯುಧಿಷ್ಠಿರನಿಗೆ ನೀನು ಮಾಡಿದ್ದು ಅಂತಲೇ ಅದು. ಅದೇನು ಅಂತ ಹೇಳ್ತೀನಿ, ಯಾರು ಇದಕ್ಕೆ ಕಾರಣ ಅಂತಲೂ ಹೇಳ್ತೀನಿ. ಅವನೆಂಥವನು ಅಂತ ಅಂದರೆ ಮಹಾಬಾಹು ಅವನು, ಮತ್ತದ್ವಿರದಗಾಮಿ ನಮ್ಮ ಮದವೇರಿದ ಆನೆಯಂತೆ ಅವನ ನಡೆ, ಉಗ್ರಕರ್ಮ ಅವನು. ಅಂದರೆ ಅವನ ಕಾರ್ಯಕ್ಕಿಳಿದ್ರೆ ಅತ್ಯಂತ ಕಠೋರವಾಗಿ ಕಾರ್ಯ ಮಾಡುವನು.
ಕುರುಗಳಿಗೆ ಅಭಯದಾನ ಮಾಡುವವನು, ಅಂದರೆ ಅವನ ಮೇಲೆ ಭರವಸೆ ಇದೆ ಅವರಿ ಇದೆ ಅವರಿಗೆ ಅಂಥವನು. ಅವನು ಯಾರು ಅಂದರೆ, ಯಾರು ಹುಟ್ಟಿದಾಗ ಆಚಾರ್ಯರು ಸಾವಿರ ಗೋವುಗಳನ್ನು ದಾನ ಮಾಡಿದ್ರು ಅಂತ Ashwatthama ನ ಗರ್ಜನೆ ಕೇಳ್ತಾ ಇದೆ ನನ್ನ ಕಿವಿಗೆ ಅಂತ ಹೇಳ್ತಾನೆ. ಅವನು ಯಾರು ಹುಟ್ಟಿದಾಗ ಕುದುರೆಗಳು ಕೂಗಿದವಂತೆ. Ashwatthama ಹುಟ್ಟಿದಾಗ ಉಚ್ಚೈಶ್ರವಸ್ ಅಂತ ಇಂದ್ರನ ಕುದುರೆ, ಅದು ಅದು ಕೆನೆದಂತೆ ಕೂಗಿದುವಂತೆ. ಕುದುರೆಗಳ ಕೆನೆತ ಕೇಳ್ತು. ಅದರ ಕೂಗಿಗೆ, ಕುದುರೆಯ ಕೂಗಿಗೆ ಭೂಮಿ ನಡುಗಿತ್ತಂತೆ. ಅದನ್ನು ಕಂಡು ಒಂದು ಅಶರೀರವಾಣಿ ಮೊಳಗಿತ್ತಂತೆ. ಇವನಿಗೆ Ashwatthama ಅಂತ ಹೆಸರಿಡಿ ಅಂತ, Ashwatthama ಅಂತ ಹೆಸರಿಡಿ ಅಂತ. ಹಾಗೆ ತನ್ನ ಹೆಸರನ್ನು ಪಡೆದುಕೊಂಡ Ashwatthama ಗರ್ಜಿಸ್ತಾ ಇದ್ದಾನೆ ಅಂತ. ಧೃಷ್ಟದ್ಯುಮ್ನ ಅನಾಥ, ಒಬ್ಬ ಅನಾಥನನ್ನು ಕೊಂದಂತೆ ದ್ರೋಣರನ್ನು ಕೊಂದನಲ್ಲ, ಅವನು ಅನಾಥರಂತೆ ಯಾವ ದ್ರೋಣರನ್ನು ಕೊಂದನೋ ಆ ದ್ರೋಣರ ನಾಥ ಬರ್ತಾ ಇದ್ದಾನೆ ಈಗ ಅಂತ, ಅವನ ಒಡೆಯ ಬರ್ತಾ ಇದ್ದಾನೆ ಈಗ ಅಂತ. ಅಂದರೆ ದ್ರೋಣರನ್ನು ಮೀರಿಸಿದವ ಬರ್ತಾ ಇದ್ದಾನೆ, ದ್ರೋಣರ ಸಂರಕ್ಷಕ ಬರ್ತಾ ಇದ್ದಾನೆ. ಅಂದರೆ ಕೊಲ್ಲುವಾಗ ಗೊತ್ತಿರಬೇಕಿತ್ತು ಅಂತ. ದ್ರೋಣರ ಕೊಂದಲ್ಲಿಗೆ ಏನೂ ಮುಗಿಯೋಲ್ಲ, ದ್ರೋಣರ ಕೊಂದರೆ Ashwatthama ಬರ್ತಾನೆ ಅನ್ನೋದು ಗೊತ್ತಿರಬೇಕಿತ್ತು ಅಂತ ಸೂಚ್ಯವಾಗಿ ಹೇಳ್ತಾ ಇದ್ದಾನೆ.
ಇದರಲ್ಲಿ ಎರಡು ಪಾಳೆಯದ ಯುದ್ಧ ಮಾತ್ರ ಅಲ್ಲ, ಇದು ಭಾಳಷ್ಟು ಮನಸ್ಥಿತಿಗಳ ಯುದ್ಧ. ಒಂದೇ ಪಾಳೆಯದಲ್ಲಿ
ಮನಸ್ಥಿತಿ, ಹೌದು ಹೌದು, ಮನಸ್ಥಿತಿಗಳ ಯುದ್ಧ,
ಸಂದರ್ಭಗಳ ಯುದ್ಧ. ಒಂದೇ ಸಂದರ್ಭ ಅಂದರೆ ಒಂದೇ ಕಡೆ ಒಂದೇ ಬೇರೆ ಬೇರೆ ಸಂದರ್ಭಗಳಲ್ಲಿ ಅಲ್ಲಿ ಶತ್ರು ಮಿತ್ರಗಳು ಬೇರೆ ಬೇರೆ ಆಗ್ತಾರೆ ಅಂಥ ಒಂದು ಅಲ್ವಾ?
ಹೌದು. ಗುರುಮ್ಮೆ ಯತ್ರ ಪಾಂಚಾಲ್ಯ ಕೇಶಪಕ್ಷೇ ಪರಾಮೃಶತ್ ತನ್ನಜಾತು ಕ್ಷಮೇ ದ್ರೋಣಿ ಜಾನನ್ ಪೌರುಷಮಾತ್ಮನಃ. ನನ್ನ ಗುರುವಿನ ಕೂದಲುಗಳನ್ನು ಹಿಡಿದು ಧೃಷ್ಟದ್ಯುಮ್ನ ಕೊಂದನಲ್ಲ, ಇದನ್ನು ಯಾವ ಕಾರಣಕ್ಕೂ Ashwatthama ಕ್ಷಮಿಸುವುದಿಲ್ಲ ಅಂತ ಹೇಳ್ತಾನೆ ಅರ್ಜುನ.
ಬಿಟ್ಟರೆ ನಾನೇ Ashwatthama ದುಷ್ಟದಮ್ಮನ್ನ ಹೊಡಿತೀನಿ ಅನ್ನೋ ಥರ ಇದೆ ಅದು.
ಈ ಅರ್ಜುನ, ನಾನು ಅರ್ಜುನ್ ಬಗ್ಗೆ ತುಂಬ ಮಾತಾಡ್ತೀನಿ ಅಂತ ಒಂದು ಬರುತ್ತಲ್ಲ, ನಾನು ಮಾತಾಡೋದು ಇದಕ್ಕೆ ಅಂತ. ನೀವು ಈ ಅರ್ಜುನ ಎಷ್ಟು ವಿಭಿನ್ನ, ಎಷ್ಟು ವಿಶಿಷ್ಟ ಅಂತ ಅಂದರೆ ಅವನು ಬೇರೆಯವನೇ ಅಂತ. ಸರಿ, ಈಗ ದ್ರೋಣರನ್ನು ಕೊಲ್ಲೇಬೇಕಾಗಿತ್ತು, ಇದು ಕೃಷ್ಣನದೇ ತಂತ್ರ, ಇದೆಲ್ಲವೂ ಒಂದು ಕಡೆಗೆ ಸರಿ. ಆದರೆ ಅವನು ಹೆಂಗೆ ಅಂದರೆ, ಅವನು ಅವನ ನ್ಯಾಯ, ನೀತಿ, ಕ್ರಮ, ಧರ್ಮ ಏನನ್ನೂ ಮೀರೋದಿಲ್ಲ. ಅವನ ಸಂವೇದನೆಗಳು, ಅದರಿಂದ ನಿನಗೆ ಪೆಟ್ಟಾಗತ್ತಲ್ಲಪ್ಪ ಅಂದರೆ ಆಗಲಿ ಬಿಡು ಅಂತ ಹೋಗೋದಿದೆಯಲ್ಲ, ಹಾಗೆ ಹೋಗಬೇಕಾಗಿತ್ತು ಅಂತಲ್ಲ, ಆದರೆ ಭಾವ ಅವನ ಕಡೆಗೆ ಆಕರ್ಷಿಸುತ್ತೆ. ಹಾಗೆ ಇರುವ ಅವನ ಭಾವ. ನೀನು ಧರ್ಮಜ್ಞನಾಗಿದ್ದುಕೊಂಡು ರಾಜ್ಯದ ಕಾರಣಕ್ಕಾಗಿ, ಒಂದು ರಾಜ್ಯ ಬೇಕು, ಒಂದು ಭೂಮಿ ಬೇಕು ಅನ್ನುವ ಕಾರಣಕ್ಕಾಗಿ ಸುಳ್ಳು ಹೇಳಿಬಿಟ್ಟಿಯಲ್ಲ, ಎಂಥ ಅಧರ್ಮ ಮಾಡಿದೆ ನೀನು ಅಂತ ಕೇಳ್ತಾನೆ. ಇಲ್ಲಿವರೆಗೆ ಅಲ್ಲಿ ಬಂದಿರಲಿಲ್ಲ ಅದು. ಅವನು ಸುಮ್ಮನೆ ಅಂದರೆ ಅರ್ಜುನ ಒಂದು ಥರ ಸ್ತಂಭೀಭೂತನಂತೆ ಆಗಿಬಿಟ್ಟಿದ್ದ ದ್ರೋಣವಧೆಯ ನಂತರ ಅಲ್ಲ, ಈಗ ಮಾತಾಡೋದಕ್ಕೆ ಆರಂಭ ಮಾಡ್ತಾ ಇದ್ದಾನೆ. ಸಹ ಅಧರ್ಮ ಸುಮಹಾನ್ ಕೃತಃ ಅಂತ, ಧರ್ಮಜ್ಞ ನೀನು, ಧರ್ಮ ಗೊತ್ತು ನಿನಗೆ, ಅಧರ್ಮ ಮಾಡಿದೆ, ಯಾವ್ದಾದ್ರು ದೊಡ್ಡ ಉದ್ದೇಶಕ್ಕೆ ಮಾಡಿದೆ ಅಂದರೆ ರಾಜ್ಯ ಬೇಕು ಅಂತ ಧರ್ಮ ಮಾಡಿಬಿಟ್ಟಿಯಾ ಅಂತ.
ಯುಧಿಷ್ಠಿರನ ಮನಸ್ಥಿತಿ ಹೇಗಿರ್ಬೇಕೀಗ?
ಹಾಂ, ಅದ್ರ ಅದ್ರ ಜೊತೆಗೆ ಅಲ್ಲೇ ಕೃಷ್ಣ ಇದ್ದಾನಲ್ಲ.
ಹ್ಞೂ ಕೃಷ್ಣ, ಇದು ಇಂಡೈರೆಕ್ಟಾಗಿ ಕೃಷ್ಣನು ಕೂಡ ಹೇಳ್ತಾ ಇರೋದೆ.
ನಿನ್ನ ಬಗ್ಗೆ ಗುರುವಿಗಿದ್ದ ನಂಬಿಕೆ ಎಂಥದ್ದು ಅದನ್ನು ಹುಸಿ ಮಾಡಿದೆ ಅಂತ ಹೇಳ್ತಾನೆ. ಏನನ್ಕೊಂಡಿದ್ರು ದ್ರೋಣರು ನಿನ್ನ ಬಗ್ಗೆ ಅಂದರೆ, ಸರ್ವಧರ್ಮೋಪಪನ್ನೋಯಂ ಮಮ ಶಿಷ್ಯಶ್ಚ ಪಾಂಡವ ನಾಯಂ ವಕ್ಷ್ಯತಿ ಮಿಥ್ಯಾ ಇತಿ ಪ್ರತ್ಯಯಂ ಕೃತವಾನ್ ಸ್ವಯೇ. ನಿನ್ನನ್ನು ಯಾಕೆ ನಂಬಿದ್ದವರು? Ashwatthama ಸತ್ತ ಅಂತ ನೀನು ಹೇಳಿದಾಗ ಅವ್ರು ಯಾಕೆ ನಂಬಿದ್ರು ಅಂದರೆ, ನೀನು ಧರ್ಮವಂತ, ಧರ್ಮದಂತೆ ನಡೆದುಕೊಳ್ಳುವವನು, ನನ್ನ ಶಿಷ್ಯ, ಇವನು ಯಾವ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ ಅಂತ ಅವರಿಗೆ ನಂಬಿಕೆ. ಅದನ್ನು ಸುಳ್ಳು ಮಾಡಿಬಿಟ್ಟಿಯಲ್ಲ ನೀನು. ಹಾಗಾಗಿ ನೀನು ಸುಳ್ಳಿಗೆ ಸತ್ಯದ ಅಂಗಿ ತೊಡಸಿದೆ ಅಂತ ಹೇಳ್ತಾನೆ. ಸ ಸತ್ಯ ಕಂಚುಕನ್ನಾಮ ಪ್ರವಿಷ್ಟೇನ ತತೋನೃತಂ. ಒಳಗೆ ಸುಳ್ಳಿದೆ, ಹೊರಗಡೆ ಸತ್ಯದ ಅಂಗಿ ಇದೆ. ನಿನ್ನ ಅಂಗಿಯನ್ನು ನೋಡಿ ಆಚಾರ್ಯರು ಮೋಸ ಹೋದರು ಅಂತ. ನಿನ್ನೊಳಗೆ ಸುಳ್ಳಿತ್ತು ಅಂತ ಗೊತ್ತಾಗಲಿಲ್ಲ ಅವರಿಗೆ. ಅರ್ಜುನ ಅರ್ಜುನನ ಈ ಈ ಮಾತುಗಳು ಮುಂದುವರಿಯತ್ತೆ.
ಓಕೆ,
ಬೇರೆಯದೇ ಒಂದು ಸನ್ನಿವೇಶ ನಿರ್ಮಾಣ ಆಗತ್ತೆ ಇಲ್ಲಿಗ. ಬಹಳ ಮುಖ್ಯವಾದ ಘಟ್ಟ ಇದು. ಅಂದರೆ Mahabharata ದಲ್ಲಿ ಮುಖ್ಯವಾದ ಘಟ್ಟಗಳು ಅವುಗಳು ಹೌದು, ಯಾರ್ಯಾರನ್ನು ಕೊಂದರು, ಏನಾಯಿತು, ಒಂದು ಪ್ರಮುಖ ತಿರುವುಗಳು ಏನು ಬಂತು ಅನ್ನೋದು ಹೌದು. ಆದರೆ ನಮಗೆ ಬೇಕಾದ್ದು Mahabharata ದಲ್ಲಿ ಎಲ್ಲಿದೆ ಅಂದರೆ ಇಂಥ ಕಡೆಗಳಲ್ಲಿ, ಇಂಥ ಸುಮಾರು ನೋಡಿದ್ವಿ ನಾವು, ಇಲ್ಲಿದೆ. ಇಲ್ಲೊಂದು ಚರ್ಚೆ ಹುಟ್ಕೊಳ್ಳುತ್ತೆ. ಈಗ ಹಲವು ವ್ಯಕ್ತಿಗಳು ಹಲವು ನಿಲುವುಗಳನ್ನು ಪ್ರಕಟಿಸ್ತಾರೆ. ಅವರವರ ನಿಲುವುಗಳಲ್ಲಿ ನಿಂತು ನೋಡಿದಾಗ ಅವರವರದ್ದು ಸರಿ ಅಂತಲೇ ಅನ್ನಿಸುತ್ತೆ.
ಎಕ್ಸಾಕ್ಟ್ಲಿ.
ಅದರ ನಿರ್ಣಯ ನಮಗೆ ಉಳ್ಕೊಳ್ಳುತ್ತೆ. ಆಮೇಲೆ ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚಿಸುವ ಇಂಥ ಸನ್ನಿವೇಶ ಬಂದಾಗ ನಾವೇನು ಮಾಡಬೇಕು ಅಂತ ಅಂತ ಅಂದಾಗ, ಅಂದರೆ ಯುದ್ಧದ ಸನ್ನಿವೇಶ ಅಂತಲ್ಲ, ಇಂಥದ್ದೇನೋ ಒಂದು ಬರುತ್ತಲ್ಲ, ಆಗ ನಾವೇನು ಮಾಡಬೇಕು ಅಂತ ಯುಧಿಷ್ಠಿರನ ದಾರಿಯೋ, ಕೃಷ್ಣನ ದಾರಿಯೋ, ಅರ್ಜುನನ ದಾರಿಯೋ, ಧೃಷ್ಟದ್ಯುಮ್ನನ ದಾರಿಯೋ, ಸಾತ್ಯಕಿಯ ದಾರಿಯೋ, ಯಾರ ದಾರಿ ನಾವು ಹಿಡಿಬೇಕು ಅಂತ ಅನ್ನೋದಿದೆಯಲ್ಲ, ಅದರ ಮಂಥನಕ್ಕೆ ಇಲ್ಲಿ ನಮಗೆ ಇದು ಸಿಗತ್ತೆ, ವಸ್ತು ಸಿಗತ್ತೆ.
ನಾವು ಕಳೆದ ಸಂಚಿಕೆಯಲ್ಲಿ ದ್ರೋಣರ ವಧೆ ಮಾಡೋಕ್ಕಿಂತ ಮುಂಚೆ ಚರ್ಚೆ ನಡೆದಾಗ ನಮಗೆ ಅದು ನಿಜ, ಅದು ಸರಿ ಅನ್ನಿಸ್ತು.
ಸರಿ ಅಂತಲೇ ಇತ್ತು.
ಯಾವಾಗ Ashwatthama ಆ ಆ ಕಡೆಯಿಂದ ಹೇಳ್ತಾನೋ ಆ ಒಂದು ಪರ್ಸ್ಪೆಕ್ಟಿವ್, ಅವಾಗ ಅದು ಸರಿ ಅನ್ನಿಸುತ್ತೆ.
ಹೌದು,
ಹ್ಞೂ ಹೌದಲ್ವಾ? ಒಬ್ಬ ನಿರಾಯುಧನಾದ ಧ್ಯಾನಕ್ಕೆ ಕುಳಿತ ಒಬ್ಬ ಗುರುವನ್ನ ಜುಟ್ಟು ಹಿಡಿದುಕೊಳ್ಳುವಂಥದ್ದು ತಪ್ಪಲ್ವಾ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ಹ್ಞೂ ಸೊ ಇದೇ Mahabharata ಅಂದರೆ ಆ್ಯಕ್ಚುಲಿ ಇದು ನಮ್ಮ ಎಲ್ಲರ ಮನಸ್ಸಿನಲ್ಲಿ Mahabharata ನಡೆಯೋ ಥರ ಮಾಡುತ್ತಿದು ಅಲ್ವಾ?
ಇದೇ Mahabharata. ಹೌದು,
ನಮ್ಮೊಳಗಡೆ ಚರ್ಚೆ, ದ್ವಂದ್ವ, ತುಮೂಲ ಎಲ್ಲ ಶುರು ಆಗುತ್ತೆ ಅಲ್ವಾ? ಹೌದಾ, ಹಾಗಾದ್ರೆ ಯಾರು ಸರಿ ಅನ್ನೋ ಶುರು ಆಗುತ್ತೆ. ಬಹುಶಃ ಅಲ್ಲಿ ಹುಟ್ಕೊಳ್ಳುವಂಥದ್ದೇ ಅಂದರೆ ಏನು ಒಂದು ತಾತ್ವಿಕತೆ ಅಥವಾ ಏನೋ ನಿರ್ಣಯ ಬರೋ ಸಾಧ್ಯತೆ ಇದೆ, ಅದೇ ಬಹುಶಃ ಅದೇ ಮೆಸೇಜ್ ಅಂತ ಅನ್ಕೋತೀನಿ.
ನಮ್ಮ ಹಾಂ, ನಮ್ಮ ಬದುಕಿಗೆ ಸಿಗುವ ಬುತ್ತಿ ಅದು. ಬರೀ ಘಟನೆ ಕಥೆ ಅಲ್ಲ, ಅದು ನಮಗೊಂದು ಪಾಕವಾಗಿ ಸಿಗತ್ತಲ್ಲ, ಅದು ಬೇಕಾಗಿರೋದು ನಮಗೆ. ಮತ್ತು ಇಲ್ಲಿ ವ್ಯಾಸರ ವೈಶಿಷ್ಟ್ಯ ಎಷ್ಟು ಕಾಣಿಸುತ್ತೆ ಅಂದರೆ, ನೀವು ಅವರು ಅದನ್ನು ಹೇಳುವಾಗ ಆ ವಾದಗಳಲ್ಲಿ ಯಾವುದೋ ಒಂದು ವಾದ ಬಿದ್ದೋಗಬೇಕು ಅಂತ ಕಡಿಮೆ ಮಾಡಲ್ವಲ್ಲ ಅವರು ಅಂತ. ಇಲ್ಲಿ ಈಗ ಈಗ ಪಾಂಡವರದ್ದು ನ್ಯಾಯ ಅನ್ನುವ ಅಂತಿಮ ನಿರ್ಣಯ ವ್ಯಾಸರದ್ದೂನು. ದುರ್ಯೋಧನ ಅನ್ಯಾಯ ಮಾಡಿದಾನೆ ಅನ್ನೋದೇ ಅವರ ನಿರ್ಣಯ. ಆದರೆ ಅದಕ್ಕಾಗಿ ಇಲ್ಲೆಲ್ಲ ಕಡೆಯಲ್ಲಿ ಪಾಂಡವರ ಕಡೆಗೆ ಏನು ಸಮಸ್ಯೆನೇ ಆಗಿಲ್ಲ ಅಂತ ಜೋಡಿಸೋದಾಗಲಿ, ಅಥವಾ ನಮಗೆ ಇಷ್ಟೇ ಪ್ರತಿಸ್ಪರ್ಧಿಯಾದ ಒಂದು ವಾದ ಸರಣಿ ಆ ಕಡೆನೂ ಇದೆ ಅನ್ನೋದಾಗಲಿ, ಅದನ್ನು ಅವರು ಮುಚ್ಚಿಡೋಲ್ಲ, ಅಷ್ಟು ತೆರೆದಿಡ್ತಾರೆ ಅದನ್ನು. ಆಮೇಲೆ ಅರ್ಜುನನಂತ ಅರ್ಜುನನೇ ಇಲ್ಲಿ ಅವನು ವಿರೋಧಿಯಾಗಿ ಥರ ಮಾತಾಡೋದಿದೆಯಲ್ಲ, ದುರ್ಯೋಧನ ಮಾತಾಡೋದೊಂಥರ ಅರ್ಜುನನ ಮಾತು ಅಂತ ಅಲ್ವಾ ಅಂತ. ಅಂದರೆ ದುರ್ಯೋಧನ ಅಂತ ನಾನು ಹೇಳೋದು ಶತ್ರು ಪಕ್ಷದ ನಾಯಕ ಹೇಳಬೇಕು ಈ ಮಾತುಗಳನ್ನು, ಅದನ್ನು ತನ್ನದೇ ಪಕ್ಷದ ನಾಯಕ ಆಡ್ತಾ ಇದ್ದಾನೆ ಈಗ.
ಸೊ ಅದು Mahabharata ಅದ್ಭುತವಾದ ವಿಚಾರಗಳು, ವಿಚಾರ ಸರಣಿ ಮತ್ತು ಪರ್ಸ್ಪೆಕ್ಟಿವ್ಸ್ ಅಂದರೆ ದೃಷ್ಟಿಕೋನಗಳು. ಸೊ ಇದೆಲ್ಲವನ್ನು ಹೇಳ್ತಿರುವಂಥ Vidwan Jagadish Sharma ಸಂಪ ಸರ್ಗೆ ಧನ್ಯವಾದಗಳನ್ನ ಹೇಳ್ತಾ, sir thank you very much, ಈ ವಿಚಾರಗಳು ನಮಗೆಲ್ಲ ಹೇಳ್ತಾ ಇದ್ದೀರಾ. ಸೊ ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದಿನ ಭಾಗವನ್ನು ನೋಡೋಣ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು. ನಮಸ್ಕಾರ.
Mahabharata ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.